ಹೈ ವೋಲ್ಟೇಜ್ ಕ್ಷೇತ್ರ ಮಂಡ್ಯದಲ್ಲಿ ಇಂದು ಘಟಾನುಘಟಿಗಳ ಪ್ರಚಾರ ನಡೆಯಿತು. ಮೇಲುಕೋಟೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಇಂದು ದರ್ಶನ್ ಪುಟ್ಟಣ್ಣಯ್ಯರವರ ನೇತೃತ್ವದಲ್ಲಿ ಪ್ರಚಾರ ನಡೆಸಿದರು. ಚಿನಕುರಳಿಯಲ್ಲಿ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಪ್ರಚಾರ ನಡೆಸಿ ಇದೇ ವೇಳೆ ಮಾತನಾಡಿದ ಅವರು, ಅಂಬರೀಶ್ ಅಣ್ಣ ಇದ್ದಾಗ ಎಲ್ಲ ಅವರಿಗೆ ಬೇಕಿತ್ತು, ಅಣ್ಣ ಅಣ್ಣ ಅಂತ ಹಿಂದೆ ಸುತ್ತುತ್ತಾ ಇದ್ರು, ಕೈ ಕಟ್ಟಿ ನಿಂತುಕೊಳ್ಳುತ್ತಿದ್ರು. ಇಂದು ಎಲ್ಲ ನಮ್ಮ ಬಗ್ಗೆ ಮಾತನಾಡ್ತಿದ್ದಾರೆ. ಕೈಕಟ್ಟಿ ಕಾಲು ಬಳಿ ಕುಳಿತುಕೊಳ್ಳುತ್ತಿದ್ದೋರೆಲ್ಲ ಮಾತನಾಡ್ತಿದ್ದಾರೆ.
ಅಂಬರೀಷ್ ಅಣ್ಣನ ಒಂದು ಸಾವಾಸ ಎಲ್ರಿಗೂ ಬೇಕಿತ್ತು. ಅಣ್ಣ ಅಣ್ಣ ನಮ್ಮಣ್ಣ ಅಂತ ಕೈ ಕಟ್ಕೊಂಡು ಕಾಲ ಹತ್ರ ಕೂತಿರೋರು ಇವತ್ತು ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಾರೆ. ಬಿಡಿ, ದೇವರಿದ್ದಾರೆ, ಎಲ್ರೂ ಎಲ್ಲ ನೋಡ್ಕೋತಾರೆ. ಯಾಕಂದ್ರೆ ಅಂಬರೀಷ್ ಅವರು ಯಾವತ್ತೂ ಕೈ ಚಾಚಿ ಯಾರಿಂದ ಏನೂ ಇಸ್ಕೊಂಡಿಲ್ಲ.
ಅಂಬರೀಶ್ ಯಾವತ್ತೂ ಕೂಡ ದ್ವೇಷದ ರಾಜಕಾರಣ ಮಾಡಿಲ್ಲ, ಪ್ರೀತಿಯ ರಾಜಕಾರಣ ಮಾಡಿದ್ದಾರೆ. ರಾಜನ ತರಹ ಅವರನ್ನ ಕಳುಹಿಸಿಕೊಟ್ಟಿದ್ದಾರೆ. ಯಾರಿಗೆ ಸಿಗುತ್ತೆ ಈ ಭಾಗ್ಯ? ಅವರೊಬ್ಬ ಅಜಾತ ಶತ್ರು ರಾಜಕಾರಣಿ, ಎಲ್ಲರಿಗೂ ಅವಕಾಶ ನೀಡಿದ್ದೀರಾ, ನನಗೊಂದು ಅವಕಾಶ ಕೊಡಿ, ಪಾರ್ಲಿಮೆಂಟ್ನಲ್ಲಿ ನಿಮ್ಮ ಧ್ವನಿಯಾಗಿ ನಾವಿರುತ್ತೇವೆ ಎಂದರು.
ಅವ್ರು ಯಾವತ್ತೂ ಭ್ರಷ್ಟಾಚಾರದ ರಾಜಕಾರಣ ಮಾಡಿಲ್ಲ, ಜಾತಿ ರಾಜಕಾರಣ ಮಾಡಿಲ್ಲ, ಪ್ರೀತಿ ರಾಜಕಾರಣ ಮಾಡಿದ್ರು. ಎಲ್ಲರನ್ನು, ಎಲ್ಲಾ ಪಕ್ಷದವ್ರನ್ನೂ ಅವ್ರ ಪ್ರೀತಿಯಿಂದಾನೇ ನೋಡ್ಕೋತಾ ಇದ್ರು, ಪಕ್ಷಾತೀತವಾಗಿದ್ರು, ಅಜಾತ ಶತ್ರು ಅಂತ ಅನಿಸ್ಕೊಂಡ್ರು. ಎಷ್ಟು ಜನಕ್ಕೆ ಬರುತ್ತೆ ಅವ್ರನ್ನ ನೀವು ಕಳಿಸ್ಕೊಟ್ರಲ್ಲ ಮಹಾರಾಜನಾಗೆ, ಎಷ್ಟು ಜನಕ್ಕೆ ಸಿಗತ್ತೆ ಆ ಥರ ನೀವು ಹೇಳಿ? ಅದು ಅವ್ರು ಗಳಿಸಿರೋ ಆಸ್ತಿ, ಆ ಆಸ್ತಿ ಅದನ್ನ ಕಳ್ಕೋಬಾರದು ಅನ್ನೋ ಒಂದೇ ಒಂದು ಉದ್ದೇಶ ನಾನಿವತ್ತು ಈ ಒಂದು ಕಣಕ್ಕೆ ಇಳಿದಿರೋದು. ನಿಮ್ಮ ಆಶೀರ್ವಾದ ಇರಲಿ, ಎಲ್ರಿಗೂ ಅವಕಾಶ ಕೊಟ್ಟಿದ್ದೀರಾ, ಈ ಬಾರಿ ನನಗೂ ಒಂದು ಅವಕಾಶ ಕೊಡಿ. ನಾನು ನಿಮ್ಮ ಪರ ಕೆಲಸ ಮಾಡ್ತೀನಾ, ಹೋರಾಟ ಮಾಡ್ತೀನಾ ಇಲ್ವಾ, ಪಾರ್ಲಿಮೆಂಟಲ್ಲಿ ನಿಮ್ಮ ಧನಿಯಾಗಿ ನಾನು ದೃಢವಾಗಿ ನಿಂತ್ಕೋತೀನಾ ಇಲ್ವಾ ನೋಡಿ ನೀವು.
ಇನ್ನು ಸುಮಲತಾಗೆ ದರ್ಶನ್ ಪುಟ್ಟಣ್ಣಯ್ಯ ಪ್ರಚಾರದಲ್ಲಿ ಸಾಥ್ ನೀಡಿದರು.